Hi, welcome back to channel. ಇವತ್ತಿನ ಲಾಗಿನ್ಗೆಲ್ಲ ಸ್ವಾಗತ. ಇವತ್ತು ನಾವು ನಮ್ಮ ನ್ಯೂ ಇಂಡಿಯನ್ ಕ್ರಾಫ್ಟ್ ಎಕ್ಸ್ಪೋದಲ್ಲಿದ್ದೀವಿ. ಬನ್ನಿ, ಒಳಗಡೆ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ.
ಈ ಸೇಲ್ ಬಂದಿರೋದು ಆಲ್ರೆಡಿ ಒಂದು ಇನ್ಸ್ಟಾಗ್ರಾಮ್ ರೀಲಲ್ಲಿ ಶೇರ್ ಮಾಡಿದ್ದೆ. ಆಗ ತುಂಬ ಜನ ಡೀಟೇಲಾಗಿ ಮಾಡಿ ಅಂತ ಪರ್ಸ್ನಲ್ ಮೆಸೇಜ್ ಮಾಡಿ ಎಲ್ಲ ಕೇಳಿದ್ರಿ, ಏನೇನಿದೆ, ಯಾವ ಎಷ್ಟು ದಿನ ಇರುತ್ತೆ ಅದನ್ನೆಲ್ಲ ಕೇಳ್ತಾಯಿದ್ರಿ. ಸೊ ಈ ಲಾಗಲ್ಲಿ ಡೀಟೇಲಾಗಿ ಏನೇನು ಬಂದಿದೆ, ಎಷ್ಟೆಲ್ಲ ಅಂಗಡಿ ಬಂದಿದೆ ಅಂತ ತೋರಿಸ್ತಾ ಹೋಗ್ತೀನಿ ನಿಮಗೆ. ಈ ಸೇಲ್ ಬಂದುಬಿಟ್ಟು ನಮ್ಮ ಶಿರಸಿಯ ವಿಕಾಸಾಶ್ರಮ ಮೈದಾನದಲ್ಲಿ ಬಂದಿದೆ. ಒಂದು 50ಕ್ಕೂ ಹೆಚ್ಚು ಅಂಗಡಿಗಳು ಇದರೊಳಗಿದೆ ಈ ನ್ಯೂ ಇಂಡಿಯನ್ ಕ್ರಾಫ್ಟಲ್ಲಿ. ಇವಾಗ ಫಸ್ಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ 6 ಪೀಸ್ಗೆ 100 ರುಪೀಸ್ ಪಿಂಗಾಣಿ ಮಗ್ಗಿರುತ್ತಲ್ಲ, ಕಪ್ ಇರುತ್ತಲ್ಲ ಟೀ ಕುಡಿಯೋಕೆಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಪಿಂಗಾಣಿಯಲ್ಲೇ ತುಂಬ ವೆರೈಟೀಸ್ ಇದೆ, ವೆಸಲ್ಸ್ ಇದೆ, ಆಮೇಲೆ ಉಪ್ಪಿನಕಾಯಿ ಹಾಕೋಕೆ ಭರಣಿ ಎಲ್ಲ ಇದೆ. ಅಲ್ಲಿ ಸಾಂಗ್ಸ್ ಪ್ಲೇ ಆಗ್ತಾಯಿತ್ತು, ಕಾಪಿರೈಟ್ ಬರುತ್ತೆ ಅಂತ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಈ ಕಡೆ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಪಿಂಗಾಣಿ ಐಟಮ್ಸು, ಆಮೇಲೆ ಗ್ಲಾಸಿಂದ ಇದೆ, ಆಮೇಲೆ ಮಣ್ಣಿನ ಐಟಮ್ಸ್ ಇದೆ. ಈಗೆಲ್ಲ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಬನ್ನಿ.
ನೋಡಿ, ಪುಟ್ ಪುಟ್ ಭರಣಿ ಎಲ್ಲ ಇದೆ. ಇದು ಉಪ್ಪಿನಕಾಯಿ ಎಲ್ಲ ಹಾಕೋಕೆ ಚೆನ್ನಾಗಾಗತ್ತೆ, ಉಪ್ಪು ಉಪ್ಪಿನಕಾಯಿ ಎಲ್ಲ ಹಾಕೋಕೆ. ಈ ತರ ಟ್ರೇ ಕೂಡ ಇದೆ ನೋಡಿ.
ಅದು ಒಡೆದೋಗ್ತು ಒಡೆದೋಗ್ತು. ಚಂದ ಚಂದ ಇದ್ದದ ಎಂತ ಹೇಳೋದು? ಅದೇ ಮುಖ ಎಲ್ಲ ಇದ್ದದ.
ಮನೇನ ಸ್ವಲ್ಪ ಆರ್ಟಿಸ್ಟಿಕ್ ಆಗಿ ಇಟ್ಕೊಳ್ಳೋರಿಗೆ ಈ ಪೀಸಸ್ ಎಲ್ಲ ಇಷ್ಟ ಆಗುತ್ತೆ. ತುಂಬ ಥರ ಡೆಕೋರೇಟಿವ್ ಪೀಸಸ್ ಎಲ್ಲ ಇದೆ, ನೋಡ್ತಾ ಇರ್ಬೋದು ನೀವು.
ನೋಡಿ, ಮಣ್ಣಿಂದಿದೆ, ಮೊಸರೆಲ್ಲ ಹಾಕ್ಬೋದು, ಮೊಸರು ಕುಡಿಕೆ.
ಈ ಕಡೆ ಎಲ್ಲ ನೋಡ್ತಾ ಇದ್ದೀರಲ್ವ, ಇದಷ್ಟು ಮಣ್ಣಿನ ಪಾತ್ರೆಗಳು, ಆಮೇಲೆ ಬಾಟಲ್ ಸಹಿತ ಇದೆ. ತುಂಬ ವೆರೈಟೀಸ್ ಪಾತ್ರೆ ಎಲ್ಲ ಇದೆ. ಆಮೇಲೆ ಅಲ್ಲೇ ಹಸಿವಾದರೆ ಸೈಡಿಗೆ ನೋಡಿ ನಾಗ್ಪುರ್ಕ ಸ್ಪೆಷಲ್ ಸ್ವಾದಿಷ್ಟ ಅಂತ ಒಂದಿದೆ. ಪಾನಿಪುರಿ, ಮಸಾಲೆ ಪುರಿ ಅದೆಲ್ಲ ಇದೆ. ಸಣ್ಣ ಸಣ್ಣ ಡೆಕೋರೇಟಿವ್ ಪೀಸ್, ಹಣತೆ, ಆಮೇಲೆ ಎಲ್ಲ ಥರ ಪಾತ್ರೆಗಳು, ಆಮೇಲೆ ಗಾಜಿನ ಪಾತ್ರೆಗಳು ಇದೆ. ತುಂಬ ವೆರೈಟೀಸ್ ಇದೆ. ನಿಮಗೆ ಎದುರಿಗೆ ಹೋದ ತಕ್ಷಣ ಒಂದು ಕಡೆ ಪಿಂಗಾಣಿ ಆದರೆ ಇನ್ನೊಂದು ಕಡೆ ವುಡನ್ ಐಟಮ್ಸ್ ಎಲ್ಲ ಇದೆ.
400 rupees.
ಇಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ಕಾರ್ನರ್ ಸ್ಟ್ಯಾಂಡು, ಸಣ್ಣ ಸಣ್ಣ ಚೇರು, ಆಮೇಲೆ ಡೈನಿಂಗ್ ಟೇಬಲು, ಸೋಫಾ, ಮತ್ತು ಪುಟ್ ಪುಟ್ಟದಾಗಿರೋ ಟಿಪಾಯಿ ಇದೆ. ವೆರೈಟಿ ವೆರೈಟಿ ಕಾರ್ನರ್ ಸ್ಟ್ಯಾಂಡ್ ಇದೆ. ಅಲ್ಲಿ ಕೂಡ ಹೂ ಬೊಕ್ಕೆನೆಲ್ಲ ಇಟ್ಕೋಬೋದು, ಲೈಟ್ ಸ್ಟ್ಯಾಂಡ್ ಕೂಡ ಮಾಡ್ಕೋಬಹುದು. ತುಂಬ ಚೆನ್ನಾಗಿರೋ ಐಟಮ್ಸ್ ಎಲ್ಲ ಇದೆ ನೋಡಿ. ಡೈನಿಂಗ್ ಟೇಬಲ್ ಕೂಡ ಇದೆ. ಆಮೇಲೆ ದೇವ್ರ ಮನೆ ಕೂಡ ಇದೆ. 1800 ಚಿಲ್ಲರೆಯಿಂದ ಸ್ಟಾರ್ಟ್ ಅಂತ ಹೇಳಿದ್ರು. ಚೆನ್ನಾಗಿದೆ.
22,000, 22,000.
ವುಡನಿಂದ ಫುಲ್ ಸೆಟ್ ಸಿಗುತ್ತೆ. 3 ಸೀಟರು, ಆಮೇಲೆ 2 ಚೇರ್ ಎಕ್ಸ್ಟ್ರಾ, ಆಮೇಲೆ 1 ಟಿಪಾಯಿ ಬರುತ್ತೆ. 22,000 ಅಂತ ಹೇಳಿದ್ರು ಇದಕ್ಕೆ. ಹಾಗೆ ಬೇರೆ ಬೇರೆ ಪ್ರೈಸಲ್ಲಿ ಕೂಡ ಇದೆ. ಆಮೇಲೆ ಚೇರ್ ಕೂಡ ನೋಡ್ತಾ ಇರ್ಬೋದು ನೋಡಿ, ವುಡನಿಂದು. ಮೊದಲೆಲ್ಲ ಬೆತ್ತದ ಚೇರ್ ಬರ್ತಾ ಇತ್ತಲ್ವ, ಇವಾಗ ವುಡನಿಂದ ನೋಡಿ, ಇದು ಅದೇ ಮಾಡೆಲಲ್ಲಿ ಬರ್ತಾ ಇದೆ. ದೇವ್ರ ಮನೆ ಅಂತ ಹೇಳಿದ್ನಲ್ವ, ಇಲ್ಲಿ ಇದೆ ನೋಡಿ. 1800, 2800, ಹಾಗೆ <clears throat> ಸೈಜಲ್ಲಿ ಹೆಚ್ಚು ಕಮ್ಮಿ ಇದೆ. ವೆರೈಟಿ ವೆರೈಟೀಸ್ ಕೂಡ ಇದೆ.
2800.
ಇಲ್ಲೂ ಕೂಡ ಒಂದಷ್ಟು ಸೋಫಾ ಇದೆ. ಆಮೇಲೆ ಕಪಾಟ್ ಇದೆ, ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕೆ ಮರದ ಕಪಾಟ್ ಬೇಕು ಅಂದರೂ ಇದೆ. ಹಾಗೆ ಅಲ್ಲೇ ಹಿಂದ್ಗಡೆ ನೋಡಿ ಡಿವೈಡರ್ ಕೂಡ ಇದೆ. ಹಾಲಲ್ಲೆಲ್ಲ ರೂಮ್ ಮಾಡಬೇಕಂದ್ರೆ ಡಿವೈಡರ್ ಕೂಡ ಹಾಕ್ಕೋಬೋದು ಮರದೇ. ಇವಾಗ ಒಳಗಡೆ ಎಂಟರ್ ಆದ್ವಿ. ಇಲ್ಲೂ ಕೂಡ ಸಾಕಷ್ಟು ಮನೆ ಬಳಕೆಗೆ ಬೇಕಾಗಿರೋ ಎಲ್ಲ ವಸ್ತುಗಳು ಸಿಗುತ್ತೆ ನಿಮಗೆ. ಎಂಟ್ರೆನ್ಸಲ್ಲೇ ಎಲ್ಲ ಕಡೆ ನಿಮಗೆ ವುಡನಿಂದೇ ಸಿಗುತ್ತೆ. ಪಾತ್ರೆ ಇರ್ಬೋದು, ಆಮೇಲೆ ನೈಪು, ಮತ್ತು ಬಾಚಣಿಗೆ ಬೇಕು ಅಂದರೆ ವುಡನಿಂದ ನೋಡಿ. ಆಮೇಲೆ ಸಣ್ಣ ಪುಟ್ಟದೆಲ್ಲ ಟ್ರೇ ಇದೆ ಎಲ್ಲ ಸೈಜು. ಆಮೇಲೆ ಕಟಿಂಗ್ ಬೋರ್ಡ್ ಇದೆ, ಮತ್ತು ಲಟ್ಟಣಿಗೆ ಇದೆ, ಆಮೇಲೆ ಒಂದಷ್ಟು ಡೆಕೋರೇಟಿವ್ ಪೀಸಸ್ ಎಲ್ಲ ಇದೆ. ಹಾಗೆ ಇನ್ನು ಸ್ಟಾರ್ಟ್ ಆಯ್ತು ನೋಡಿ ಒಂದಷ್ಟು ಇಯರಿಂಗ್ಸು, ಆಮೇಲೆ ವೆರೈಟಿ ವೆರೈಟಿ ಬಳೆ, ಸರ ಎಲ್ಲ ವೆರೈಟೀಸೂ ಸಿಗುತ್ತೆ ನಿಮಗೆ. ಒಂದೊಂದು ಕಡೆ ಒಂದೊಂದು ರೇಟ್ ಇದೆ. ಇಲ್ಲಿ ಸುಮಾರು ಅಂಗಡಿ ಇದೆ. ಆಮೇಲೆ ಸಣ್ಣ ಮಕ್ಕಳ ಬಟ್ಟೆ ಶಾಪ್ ಕೂಡ ಇದೆ, ನೋಡ್ತಾ ಇರ್ಬೋದು. ಸ್ವೆಟರು ಸಣ್ಣ ಪುಟ್ಟದೆಲ್ಲ ಸಿಗುತ್ತೆ, ಸಾಕ್ಸು ಅದು ಇದು ಅಂತ. ನಂತರ ಇಲ್ಲಿ ಖಾದಿ ಬಟ್ಟೆ ಸ್ಟೋರ್ ಇದೆ, ಗಂಡು ಮಕ್ಕಳಿಗೆ ಖಾದಿ ಶರ್ಟ್ಸ್ ಕೂಡ ಇದೆ. ಆಮೇಲೆ ಬ್ಯಾಂಗಲ್ ಸ್ಟೋರ್ ಇದೆ, ವೆರೈಟಿ ವೆರೈಟೀಸ್ ಬ್ಯಾಂಗಲ್ಸ್ ಇದೆ.
ಮುಂದ್ಗಡೆ ಕೂಡ ತುಂಬ ವೆರೈಟೀಸ್ ಬ್ಯಾಂಗಲ್ಸ್ ಇದೆ. ಇದು ಸ್ಟಾರ್ಟಿಂಗಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಫ್ಯಾನ್ಸಿ ಬ್ಯಾಂಗಲ್ ಎಲ್ಲ ಮ್ಯಾಚಿಂಗ್ ಮಾಡ್ಕೋಬೇಕು ಅಂದರೆ ನೋಡಿ ಎಷ್ಟೊಂದು ವೆರೈಟೀಸ್ ಎಲ್ಲ ಇದೆ ಅಂತ. ಇಲ್ಲಿ ಹಾಫ್ ಶರ್ಟ್ 200 ಅಂತೆ, ಫುಲ್ ಸ್ಲೀವ್ ಇರೋದು 250 ಅಂತೆ. ಖಾದಿ ಶರ್ಟ್ ಕೂಡ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. ಹಾಗೆ ಅದರ ಅಪೋಸಿಟ್ ಸೈಡಲ್ಲಿ ಕುರ್ತಾ ಶಾಪ್ ಇದೆ, ನೋಡ್ತಾ ಇರ್ಬೋದು. ವೆರೈಟಿ ವೆರೈಟೀಸ್ ಕುರ್ತಾ ಇದೆ. 500 ಅಂತ ಹೇಳಿದ್ರು ಒಂದು ಪೀಸ್ಗೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದಕ್ಕೆ 500 ಅಂತ ಹೇಳಿದ್ರು. ನೀವೇನಾದರೂ ಖರೀದಿಗೆ ಹೋಗ್ತೀರಾ ಅಂದರೆ ತುಂಬ ಟೈಮ್ ಇಟ್ಕೊಂಡು ಹೋಗಿ, ಯಾಕೆಂದರೆ ತುಂಬ ವೆರೈಟೀಸ್ ಇದೆ. ಆರಾಮಾಗಿ ನೋಡಿಕೊಂಡು ಚೆನ್ನಾಗಿರೋದು ತೊಗೊಬರ್ಬೇಕಲ್ಲ. ಸೊ ಕರ್ಟನ್ ಶಾಪ್ ಇದೆ, ಕರ್ಟನ್ನು, ಪಿಲ್ಲೋ ಕವರು, ಆಮೇಲೆ ಬಾಗಿಲು ತೋರಣ ಕೂಡ ಇದೆ. ಇಲ್ಲಿ ಒಂದ್ಸಲ ಒಳಗೆ ಹೋಗಿದ್ರೆ ನೀವು ಪ್ರತಿಯೊಂದು ಐಟಮು ಮನೆ ಬೆಳಕಿಗೆ ಬೇಕಾಗಿರೋದಿದೆ, ಆಮೇಲೆ ಲೇಡೀಸಿಗೆ ಏನು ಬೇಕೋ ಅದಿದೆ, ಆಮೇಲೆ ಜೆಂಟ್ಸಿಗೆ ಏನಾದರೂ ಬಟ್ಟೆ ಬೇಕಾದ್ರಿದೆ. ಸೊ ಎಲ್ಲ ಸ್ಟೋರ್ಗಳು ಒಂದೇ ಕಡೆ ನಿಮಗೆ ಸಿಗುತ್ತೆ. ನೀವು ನೋಡಿ ಆರಾಮಾಗಿ ನೋಡಿಕೊಂಡು ಚೆನ್ನಾಗಿರೋದು ಆರಿಸ್ಕೊಂಡು ತುಂಬ ಟೈಮ್ ಇಟ್ಕೊಂಡು ಬನ್ನಿ. ನೋಡಿ, ಇದು 180 ರುಪೀಸ್ ಅಂತ ಹೇಳಿದ್ರು. ಇವಾಗ ನೀವು ಮತ್ತೆ ನೋಡ್ತಾ ಇರ್ಬೋದು, ಇಲ್ಲಿ ಕುರ್ತಾ ಶಾಪ್ ಇದೆ. ತುಂಬ ಕಲರ್ಫುಲ್ ಆಗಿದೆ ಅಲ್ವಾ. ಚಿಕನ್ ಕರಿ ಕುರ್ತಾಸ್ ಇಲ್ಲಿ ಅವೈಲೇಬಲ್ ಇದೆ. 800ರಿಂದ ಸ್ಟಾರ್ಟ್ ಅಂತ ಹೇಳಿದ್ರು. ಎಲ್ಲ ಕಲರ್ಸ್ ಕೂಡ ಇದೆ, ನೀವು ಕಲರ್ಫುಲ್ಲಾಗಿ ನೋಡ್ತಾ ಇರ್ಬೋದು. ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವೈಟ್ ಲೆಗಿನ್ಸ್ ಒಂದು ಇದ್ಬಿಟ್ರೆ ಎಲ್ಲ ಕಲರು ಹಾಕೋಬೋದು ನೋಡಿ. ಆಮೇಲೆ ಬಾತ್ ಟವೆಲು ಮತ್ತು ಗಂಡು ಮಕ್ಕಳಿಗೆ ನೋಡಿ ಇಲ್ಲಿ ಬೆಲ್ಟು, ವಾಲೆಟ್ ಎಲ್ಲ ಇದೆ. ಆಮೇಲೆ ಲೇಡೀಸ್ಗೆ ನೋಡಿ ಇಲ್ಲಿ ಗೌನ್ಸು ಮತ್ತು ನೈಟಿ ಎಲ್ಲ ಬೇಕು ಅಂದರೆ 250ಯಿಂದ ಇದೆ. ಗೌನಿಗೆಲ್ಲ ಆದರೆ 400 ಎಲ್ಲ ಅಂದರು. ಪ್ರೈಸ್ ಕೂಡ ಅಷ್ಟೇ, ಒಂದೊಂದು ಕಡೆ ರೀಸನೇಬಲ್ ಆಗಿದೆ, ಒಂದೊಂದು ಕಡೆ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಬಟ್ ಐಟಮ್ಸ್ ಕೂಡ ಚೆನ್ನಾಗಿದೆ, ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ನೋಡಿದೆ. ಹಾಗೆ ಜೆಂಟ್ಸಿಗೂ ಕೂಡ ನೋಡಿ ಎಷ್ಟೊಂದು ವೆರೈಟೀಸ್ ಇದೆ. ಹಾಫ್ ಪ್ಯಾಂಟ್ಸು, ಆಮೇಲೆ 3/4 ಸ್ಪೋರ್ಟ್ಸ್ ಅಂತೆ, ಅದು ಇದು ಪ್ರತಿಯೊಂದು ಕೂಡ ಇದೆ ಇಲ್ಲಿ. ಕಾಟನ್ ಬೇಕು, ಖಾದಿ ಬೇಕು ಅಂದರೆ ಕೂಡ ಇದೆ ಇಲ್ಲಿ. ಇನ್ನು ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋದರೆ ಕೇಳಬೇಕಾ, ಅವ್ರಿಗೆ ನೋಡಿ ಬೇಕಾಗಿರೋ ಎಲ್ಲ ಜಿಂಗಿ ಚಕ್ಕನೂ ಇದೆ. ಯುಕ್ತ ಅಂತೂ ಹೋಗೋದು ಎಲ್ಲ ಟಾಯ್ಸ್ ಹಿಡ್ಕೊ ಕೂತ್ಕೊಳ್ಳೋದು, ತಂಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇದ್ಲು. ನಾವು ಆ್ಯಕ್ಚುಲಿ ನಿಮಗೆಲ್ಲ ಏನೇನು ಬಂದಿದೆ ಅಂತ ತೋರಿಸೋಣ ಅಂತ ಹೋದರೆ ನಮ್ಮದು ಒಂದಷ್ಟು ಖರೀದಿ ಎಲ್ಲ ಆಗೋಯ್ತು. ಯುಕ್ತ ಇದ್ಮೇಲೆ ಕೇಳಬೇಕಾ.
ನಂತರ ನೋಡಿ ಚನ್ನಪಟ್ಟಣದ ಬೊಂಬೆಗಳಂತೆ. ನಂತರ ಅಗೇನ್ ಕುರ್ತಿ ಶಾಪು ಮತ್ತು ಶಾರ್ಟ್ ಟಾಪ್ ಎಲ್ಲ ಇದೆ ಜೀನ್ಸಿಗೆ ಹಾಕುವಂಥದ್ದು. ಆಮೇಲೆ ಜೀನ್ಸ್ ಬ್ಯಾಗ್ ಕೂಡ ಇದೆ. ಸಣ್ಣ ಮಕ್ಕಳ ಡ್ರೆಸ್ ಶಾಪ್ ಕೂಡ ಇದೆ ನೋಡಿ. ಸಣ್ಣ ಸಣ್ಣ ಫ್ರಾಕು, ಆಮೇಲೆ ಅವ್ರಿಗೆ ಕೂಡ ವೆರೈಟಿ ವೆರೈಟೀಸ್ ಇದೆ. ನಂತರ ಇದು ಪಿಲ್ಲೋ ಕವರ್ ಮತ್ತು ಕಾಟನ್ ಬೆಡ್ ಸ್ಪ್ರೆಡ್ಸ್ ಎಲ್ಲ ಇದೆ. ಇನ್ನು ಈ ಕಡೆ ಬಂದರೆ ಮನೆ ಕ್ಲೀನಿಂಗೆಲ್ಲ ಬೇಕಾಗಿರೋ ಧೂಳು ಹೊಡೆಯೋಕ್ಕೆಲ್ಲ ಬ್ರಷ್ ಎಲ್ಲ ಇದೆ. ಹಾಗೆ ಮನೆಗೆ ಬೇಕಾಗಿರೋ ಸುಮಾರು ಐಟಮ್ಸ್ ಎಲ್ಲ ಇದೆ. ನಂತರ ಇಲ್ಲೂ ಕೂಡ ಅಷ್ಟೇ ಟೀ ಶರ್ಟ್ಸು, ಪ್ಯಾಂಟ್ಸು ಅದೆಲ್ಲ ಇದೆ. ಅಗೇನ್ ಮನೆ ಬಳಕೆಗೆ ಬೇಕಾಗಿರೋ ಅಡುಗೆ ರೂಮಿಗೆ ಏನೆಲ್ಲ ಬೇಕು ನೋಡಿ, ಆ ಪಾತ್ರೆ ಎಲ್ಲ ಇಲ್ಲಿ ಲಭ್ಯ ಇದೆ. ಚಾಪರು ಅದು ಇದು ಎಲ್ಲ ವೆರೈಟಿ ವೆರೈಟಿ ಚಾಪರ್ ಇದೆ. ಅರ್ಸೋದು, ಕಟ್ ಮಾಡೋದು ಎಲ್ಲ ಇರುತ್ತಲ್ಲ, ಅದೆಲ್ಲ ನೈಪು ಅದು ಇದೆಲ್ಲ ಇದೆ. ಹಾಗೆ ಮತ್ತೆ ಕುರ್ತಿ ಶಾಪ್ ಇದು. ಇಲ್ಲಿ ಇವಾಗ ನಾನು ನೋಡ್ತಾ ಇದ್ದೀನಲ್ವ, ಇದು 450 ರೂಪಾಯಿ ಟಾಪ್ ಅಂತೆ. ಎಲ್ಲ ಟಾಪು ಚೆನ್ನಾಗಿದೆ, ಕಾಟನ್, ಪ್ಯೂರ್ ಕಾಟನ್ ಟಾಪ್ಸ್. ಇಲ್ಲಿ ಕಾಟನ್ ಟಾಪ್ಸ್ ತಗೊಳ್ಳೋಕೆ ಸ್ವಲ್ಪ ಭಯ ಅಂದರೆ ಕಲರ್ ಹೋಗ್ಬೋದೇನೋ ಅಂತ. ಅವರು ಕಲರ್ ಹೋಗೋಲ್ಲ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಅಲ್ಲೇ ಪಕ್ಕಕ್ಕೆ ಜೆಂಟ್ಸಿಗೆ ಕೂಡ ಕಾಟನ್ ಶರ್ಟ್ಸ್ ಎಲ್ಲ ಇದೆ, ನೋಡ್ತಾ ಇರ್ಬೋದು.
ದಿಖಾ ದೋ ಭಾಯಿ.
ಇಲ್ಲೂ ಕೂಡ ನೀವು ಹಾಫ್ ಸ್ಲೀವು, ಫುಲ್ ಸ್ಲೀವು ಯಾವ್ದು ಬೇಕು ಅಂದರೂ ತೆಗೆದು ತೋರಿಸ್ತಾರೆ ನೋಡಿ. ಪ್ಯೂರ್ ವೈಟ್ ಶರ್ಟ್ ಇದು, ಇದು ಕೂಡ ಚೆನ್ನಾಗಿದೆ. ಅಗೇನ್ ಕಿಚನ್ ವೇರು ಎಲ್ಲ ಕಿಚನ್ ಐಟಮ್ಸು. ನಂತರ handlooms, blanket, bedsheet, shawl, towel, sofa cover, pillow cover, door mat ಪ್ರತಿಯೊಂದು ಇದೆ. ನಂತರ ರಾಜಸ್ಥಾನಿ ಸ್ಪೆಷಲ್ ಮೌತ್ ಫ್ರೆಶ್ನರ್, ಸೋಂಪು ಕಾಳು ಎಲ್ಲ ವೆರೈಟೀಸ್ ಎಲ್ಲ ಇದೆ. ಹಾಗೆ ಸ್ವೆಟರು, ಶ್ರಗ್ಗು ಎಲ್ಲ ಇದೆ ಇಲ್ಲಿ. ಸಣ್ಣ ಮಕ್ಕಳ ಬಟ್ಟೆ ಶಾಪು ಕೂಡ ಸುಮಾರಿದೆ ಇಲ್ಲಿ. ಪುಟ್ಟ ಪುಟ್ಟ ಸ್ಕರ್ಟು ನೋಡಿ ಎಷ್ಟು ಚೆನ್ನಾಗಿದೆ, ಪ್ಯಾಂಟ್ ಕಮ್ ಸ್ಕರ್ಟ್ ಆಗುತ್ತೆ ಇದು. ವೆರೈಟಿ ವೆರೈಟಿ ಫುಡ್ ಕೂಡ ಇದೆ, ಪಾಪಡ್ ಕೂಡ ಇದೆ. ಜೊತೆಗೆ ಸಣ್ಣ ಮಕ್ಕಳ ಆಟಿಕೆ, ಇಲ್ಲಂತೂ ಒಂದು 3-4 ಶಾಪ್ ಇದೆ ಸಣ್ಣ ಮಕ್ಕಳ ಆಟಿಕೆ ಸಾಮಾನಂತೂ. ಇನ್ನು ಮೊಬೈಲ್ ಫ್ಯಾನ್ಸಿ ಕವರ್ ಬೇಕು ಅಂದರೆ ಇಲ್ಲಿ ನಿಮಗೆಲ್ಲ ಸಿಗುತ್ತೆ ನೋಡಿ.
Anjeer dry fruit, mix dry fruit, pista, carrot, mango.
Kerala dry fruits ಅಲ್ವಾ, ಎಲ್ಲ ಫ್ಲೇವರ್ ಕೂಡ ಇದೆ ನೋಡಿ ಇಲ್ಲಿ. ಸಣ್ಣ ಮಕ್ಕಳಿಗೆ ಗಾಗಲ್ಸು, ವಾಚ್ ಕೂಡ ಇದೆ ಇಲ್ಲಿ. ವಾಚ್ ತೊಗೊಂಡ್ಲು ಯುಕ್ತ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕರ್ಟ್ಸ್ ಎಲ್ಲ ಇದೆ. ಹಾಗೆ ಇಲ್ಲಿ ಸುಮಾರು ಶಾಪ್ ಇರೋದ್ರಿಂದ ಒಂದು ಶಾಪಿಂದ ಮತ್ತೊಂದು ಶಾಪಿಗೆ ರೇಟ್ ಡಿಫ್ರೆನ್ಸ್ ಇದೆ, ನೋಡಿ ತಗೋಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಹಪ್ಪಳ ಸಂಡಿಗೆ, ಅಂದರೆ ಸಣ್ಣ ಸಣ್ಣ ಸಂಡಿಗೆ ಥರ ಬರುತ್ತಲ್ಲ ಹಪ್ಪಳ, ಗಾರ್ಲಿಕ್, ಆಮೇಲೆ ಬೇರೆ ಬೇರೆ ಫ್ಲೇವರ್ ಇದೆ, ಜೀರಿಗೆ ಅಷ್ಟೇ ಹಾಕಿರೋದು, ಅಕ್ಕಿ ಹಪ್ಪಳ ಎಲ್ಲ ಇದೆ. ಒತ್ತಾಯ ಮಾಡಿದ್ರು ಅಂತ ಒಂಚೂರು ಟೇಸ್ಟ್ ಮಾಡಿ ನೋಡಿದೆ. ಇದು ಮನೇಲೆಲ್ಲ ಮಾಡ್ತೀವಲ್ಲ ಅಕ್ಕಿ ಹಪ್ಪಳ, ಜೀರಿಗೆ ಫ್ಲೇವರ್ದು ಚೆನ್ನಾಗಿತ್ತು.
ಅದು ತಿನ್ಸಳ, ನೀ ತಿನ್ನು. ಹಾಂ,
ಚಲೋ.
ಇದೊಂದು ಜಾಸ್ತಿ ಅಂಗಡಿ ನೋಡಿಲ್ಲಪ್ಪ, ಒಂದೇ ಅಂಗಡಿ ಇತ್ತು ಫ್ಯಾನ್ಸಿ ಸ್ಯಾಂಡಲ್ಸು, 200 ರುಪೀಸ್ ಅಂತ ಹೇಳಿದ್ರು.
200 ಫ್ಯಾನ್ಸಿ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಡೋರ್ ಮ್ಯಾಟ್ಸ್ ಎಲ್ಲ ಇದೆ, ಎಲ್ಲ ಶೇಪ್ದು ಇದೆ, ರೌಂಡು ಸ್ಕ್ವೇರು ಅದು ಇದು ಹಾಕ್ಕೊಂಡು. ಇದನ್ನು ನೋಡ್ತಾ ಇದ್ದೀರಲ್ಲ, ಇದಕ್ಕೆ 4,500 ಅಂತ ಹೇಳಿದ್ರು ಅವರು. ಡಿಸ್ಕೌಂಟ್ ಬೇಕಾದರೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು.
ಚಲೋ ಕಂಡಿದ್ದೋಳು.
ಇದು ಬ್ಲೂ ಕಲರ್ ಸ್ಟೋನ್ ಪರ್ಸ್ನಲಿ ಇಷ್ಟ ಆಗ್ಬಿಟ್ಟಿದೆ ನನಗೆ.
ತಗೊಳ್ಳೋದು ಬೇಡ.
Same rate. ಎಷ್ಟು ಹೇಳಿದ್ದು? ಎಷ್ಟು?
300 मैडम, 300 बना के भी दे रहा हूँ मैं, डोली वगैरह सब लगा के दे रहा हूँ।
300. ಹಾಂ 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 50 ಕಾ 4, 50ಕ್ಕೆ 4 ನೋಡಿ, ಚೆನ್ನಾಗಿದೆ. ಗಾಜಿನ ಬಳೆ 50ಕ್ಕೆ 4 ಕೊಡ್ಬೋದು.
ಇವ್ರದ್ದು ರೆಡಿ ಮಸಾಲೆ ಇದೆ, ಗೋಬಿ ಮಂಚೂರಿ ಅದು ಇದು ಅಂತ. ಇಲ್ಲಿ ಲೇಡೀಸ್ಗೆ ಫ್ಯಾನ್ಸಿ ನೈಟೀಸ್ ಎಲ್ಲ ಇದೆ, ನೋಡ್ತಾ ಇರ್ಬೋದು. ಹಾಗೆ ಡೋರ್ ಮ್ಯಾಟ್ ಕೂಡ ಇದೆ. ಇಲ್ಲಿ ವುಡನಿನ ಕೀ ಚೈನ್ ಕೂಡ ಇದೆ ನೋಡಿ. ನಿಮ್ಮ ಹೆಸರು ಅಥವಾ ನಿಮ್ಮ ಪ್ರೀತಿ ಪಾತ್ರರ ಹೆಸರು ಬರ್ಸ್ಕೊಂಡು ಕೂಡ ಕೊಡ್ಬೋದು, ತಗೊಳ್ಬೋದು.
ರಾಜಸ್ಥಾನಿ ಫೇಮಸ್ ಪಿಕಲ್ ಅಂತ ನೋಡಿ.
ಹಾಯ್ ನೋಡಿ, ನಾವು ಐಟಮ್ ತಗೊಳಕ್ ಬಂದಿದ್ವಿ. ಎಂತ ಬೇಕು ಹೇಳು, ತೋರಿಸಿದೆ. ಎಂತ ಬೇಕು?
ಪಟ ಪಟ ತಗೋ.
ಹಾಂ, ಪಟ ಪಟ ತಗೋ, ಎಂತ ಬೇಕು? ಇದು ಆರು. ಹಾಂ, ಎಂತ ಬೇಕು ಅಂತ ಹೇಳು ಪಟಕ್ನೆಯ.
ಇದಾ ಇದು? ಅದ್ರ ತಪ್ಪಲ ಹೋಗವ.
ಇದು
ಹಾಂ ತಗ.
ಬೈ ಏನಿದೆ?
ಕಿತ್ನಾ
ये देख देना, ये 150 पड़ेगा, ये लेंगे 100 लेंगे।
100 देखो, क्या फर्क है
ये लो आएगा सर, ये लो क्वालिटी है, बिल्कुल फास्ट है सर, ये स्लो आएगा, ये फिर फास्ट है, ये फास्ट
इसमें? पेपर आएगा। ओके, देखो इसका फाइनल प्राइस कर दो।
ऐसा डिजाइन आएगा।
ಕಿತ್ನಾ
इधर भी डिजाइन मिलता है मैडम, अलग अलग। सिंगल चाहिए सिंगल मिलेगा, सेट चाहिए सेट मिलेगा।
ಏ ಕಿತ್ನಾ? ಹ್ಞೂ
सिंगल 50 आएगा, सेट लेंगे 160 आएगा 6 पीस का। ये लो गुड़िया, ये लो।
ಓಕೆ ತಗ.
ಇಲ್ಲೂ ಕೂಡ ಕುರ್ತಾ ಇದೆ ನೋಡಿ, 500ಗೆ 2 ಪೀಸ್ ಅಂತ ಹೇಳಿದ್ರು.
ಸಣ್ಣ ಮಕ್ಕಳ ಡ್ರೆಸ್ ಇದ್ದು ಇಲ್ಲಿ, ಪ್ಯಾಂಟ್, ಸಣ್ಣ ಮಕ್ಕಳ ಪ್ಯಾಂಟ್ಸು, ಆಮೇಲೆ ಅದು ಚಡ್ಡಿ, ಆಮೇಲೆ
ಡ್ರೆಸ್ಸು, ಅಂಗಿ, ಹಾಫ್ ಪ್ಯಾಂಟು, ಫುಲ್ ಪ್ಯಾಂಟು, 3/4 ಎಲ್ಲದು ಇದ್ದು.
ವೇಲು, ಆಮೇಲೆ ಟೀ ಶರ್ಟು ಲೇಡೀಸ್ದು 250.
ಹಾಂ, ಓಕೆ.
ಹ್ಞೂ
ಯುಕ್ತ ಇಲ್ಲಿ ಬರೇ.
200 ಆ ಕಡೆ ಇದ್ದು. 250. ಹಾಂ, ಎಷ್ಟು? 30. ಹಾಂ, ಇದೊಂದು ತೊಗೋತೀನಿ ನೋಡಿ, ಚೆನ್ನಾಗಿದೆ ಎಲ್ಲ ಗೊತ್ತಿಲ್ಲ, ಬಟ್ ತಗೋತೀನಿ.
ये लो मैम, बोलिए मैम। ये देखा, ये देखिए मैम, फैन सीमेंट झाड़ू वाला क्लीन करने का
ಕಿತ್ನಾ?
250 का है। फैन को इस तरह क्लीन कर सकते हैं, टीवी, बाइक।
ಹಾಂ,
ಹಾಗೆ ಲಾಸ್ಟಲ್ಲಿ ಪ್ಲಾಜೋ ಪ್ಯಾಂಟ್ ಇದೆ, ಆಮೇಲೆ ಸ್ಕರ್ಟ್ಸ್ ಇದೆ ಲೇಡೀಸ್ಗೆ, ಮತ್ತು ಬಾಟಮ್ ವೇರ್ ಎಲ್ಲ ಇದೆ.
फुल हेवी आएगा, वॉशेबल आएगा मैम, पानी में डालो वॉश करो, क्या भी नहीं होगा।
ನೋಡಿದ್ರಲ್ಲ ಸೇಲ್ ಹೇಗಿತ್ತು ಅಂತ. ನಿಮಗೆ ಈ ಸೇಲ್ ಇಷ್ಟ ಆದರೆ, ನಿಮ್ಗೇನಾದರೂ ಅವಶ್ಯಕತೆ ಇದ್ದರೆ ಬಂದು ವಿಸಿಟ್ ಮಾಡಿ ತಗೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.
ಈ ಯುಕ್ತ ಎಲ್ಲಿ ಹೋದರೂ ತಗೊಳ್ಳೋದು ಅಂದರೆ ಬಬಲ್ಸ್.
नहीं, कितना कितना प्राइस है, कितना?
250.
250 ಬೇಕಾ ಸುಮ್ಮನೆ ಮಳ್ಳ ನಿಂಗೆ?
ये इसका कितना?
120.
ಬೇಕೇನೋ?
ಬ್ಯಾಡ್ದಪ್ಪ.
हाँ, ಸಾಕು ತಗೊಂಬ.
120 ಎಂತಾರು ತಿನ್ಲಕ್ಕು.
ಯಾವ್ದು ಬೇಕು ನಿಂಗೆ? ಹಾಂ, ಎಂತ ಬೇಕು ಹೇಳು, ಪಡಕ್ನೆ.
ಆಯ್ತಾ?
क्या होना बोलो।
ये तो अभी फ्री हूँ मैं, मम्मी
ಹಾಂ.
ಹೇಳು, ಎಂತ ಬೇಕು?
ये 50 का तो आता है।
50.
हाँ।
20.
50
ಹಾಂ, ಅದೇ ನೋಡಿ.
30 का 1 पीस, 50 का 2।
ಹಾಂ, ಯುಕ್ತ ಬೇಬಿ ಪೆಕ್ಕರ್ ಯುಕ್ತ, ಓ ಯುಕ್ತ, ತುಂಬು ತುಂಬು. ಹಾಂ.